Welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರನ್ನ ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಜಿತ್ ಇಂದಿನ ಅಂದರೆ ನಾನು ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿದ್ದೆ, ಅದರದ್ದು ಕಂಟಿನ್ಯೂಯೇಷನ್ ಆಗಿರುತ್ತೆ ಇದು. ಈ ಕಡೆ ಅಪೇಕ್ಷಾ ಒಂದು ಪ್ಲಾನ್ನ, ಮಾಸ್ಟರ್ ಪ್ಲ್ಯಾನ್ನ ಮಾಡ್ಕೊಂಡಿರ್ತಾರೆ. ಅಜಿತ್ ಮತ್ತು ಭೂಮಿ ಇದು ಮದುವೆ ರಿಯಲ್ಲ ಫೇಕಾ ಅಂತ ಕಂಡುಹಿಡಿಯೋದಕ್ಕೋಸ್ಕರ ಒಂದು ಪ್ಲ್ಯಾನ್ನ ಮಾಡ್ಕೊಂಡಿರ್ತಾರೆ. ಅದು ಏನು ಅಂತ ಹೇಳ್ಬಿಟ್ಟು ನಾವು ಇದ್ರಲ್ಲಿ ನೋಡೋಣ. ಇದರಲ್ಲಿ ಈ ದಿವಸ ನಾಳೆ ಬಂದುಬಿಟ್ಟು ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗ್ತಾ ಇರ್ತಾರೆ. ಆದರೆ ಇವತ್ತು ರಾಣಾನ ಅರೆಸ್ಟ್ ಮಾಡೋದಕ್ಕಾಗಿಲ್ಲ ಅನ್ನೋ ಒಂದು ಕೊರಗು ಅಜಿತ್ ಮನಸ್ಸಲ್ಲಿರುತ್ತೆ. ಆಗ ಏನು ಮಾಡೋದು ಅಂತ ಹೇಳ್ಬಿಟ್ಟು ಅಪೇಕ್ಷೆ ಭೂಮಿನ ಏನಾದರೂ ಮಾಡಿ ಅಜಿತ್ ಜೊತೆ ಕಳಿಸ್ಬಾರ್ದು, ಡೈರೆಕ್ಟಾಗಿ ಅವ್ರ ತವ್ರ ಮನೆಗೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಪ್ಲಾನ ಮಾಡಿರ್ತಾಳೆ. ಹಾಗಾಗಿ ಈ ಕಡೆ ಅಜಿತ್ ಮತ್ತು ಭೂಮಿಗೆ ಒಂದು ಟಾಸ್ಕ್ನ ಕೊಡ್ತಾ ಇರ್ತಾಳೆ. ಸೊ ಏನಪ್ಪ ಇದು ಅಂತಂದರೆ, ಈ ಭೂಮಿನ ಏನಾದರೂ ಮಾಡಿ ಅಜಿತ್ನಿಂದ ದೂರ ಮಾಡಬೇಕು ಅಂದರೆ ಈ ಅಜಿತ್ ಕಣ್ಣಿಗೆ ಬಟ್ಟೆನ ಕಟ್ಬಿಟ್ಟು ಮನಸ್ವಿನಿನ ಹೋಗಿ ಕಣ್ಣಿಗೆ ಬಟ್ಟೆ ಕಟ್ಟಿತ್ತು ತಗೋಬಾ ಅಂತ ಹೇಳಿಬಿಟ್ಟು ಕಣ್ಣಿಗೆ ಬಟ್ಟೆನ ಕಟ್ತಾರೆ. ಇನ್ನು ಅಜಿತ್ ಎಲ್ಲರೂ ಕೂಡ ಸಹ ಹುಡ್ಕಾಡ್ತಾ ಇರ್ಬೇಕಾದ್ರೆ ಭೂಮಿ ಇರೋ ಜಾಗಕ್ಕೆ ಅಜಿತ್ ಹೋದಾಗ ಇಬ್ಬರೂ ಕೂಡ ಚೇಂಜ್ ಮಾಡಿಬಿಡ್ತಾಳೆ ಈ ಅಪೇಕ್ಷಾ. ಆಗ ಅಜಿತ್ ಕೇಳ್ತಾನೆ, ಅದೇ ಕಣಪ್ಪ ಟಾಸ್ಕ್ ಅಜಿತ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಅಪೇಕ್ಷೆ ಹೇಳ್ತಾ ಇರ್ತಾಳೆ. ಸೊ ಸಂಗೀತ ಕೂಡ, ಸಂಗೀತ ಇದ್ದವರು ಅಪೇಕ್ಷೆ ನಿಂದು ಯಾಕೋ ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇಲ್ವಾ, ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ನನ್ನ ಮಗ ಹೆಂಗೆ ನನ್ನ ಸೊಸೆಗೆ ಬೊಟ್ಟಿಡ್ತಾನೆ ಅಂತಂದಾಗ, ಅಮ್ಮ ಅದೇ ಟಾಸ್ಕ್ ಅಂತ ಹೇಳ್ಬಿಟ್ಟು ಮಾಡ್ದವ್ರಿಗೆ, ಪ್ರೀತಿ ಮಾಡ್ದವ್ರಿಗೆ ಅವ್ರು ಎಲ್ಲಿರ್ತಾರೆ ಅಂತ ಗೊತ್ತಾಗೋದಿಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ ಅಪೇಕ್ಷೆ ಅವ್ರು ಹೇಳ್ತಾ ಇರ್ತಾರೆ. ಅಪೇಕ್ಷೆ ಹೇಳ್ತಾ ಇರ್ಬೇಕಾದ್ರೆ ಸೊ ಆಯಿತು, ಈ ಒಂದು ಹೇಗೋ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಅಜಿತ್ ಇದ್ದವರು ಸರಿ ಅಂತ ಕಣ್ಣಿಗೆ ಬಟ್ಟೆ ಕಟ್ಟಿಸ್ಕೊತೀನಿ ಅಂತ ಹೇಳ್ಬಿಟ್ಟು ಕಣ್ಣಿಗೆ ಬಟ್ಟೆನ ಕಟ್ಟಿಸ್ಕೊತಾರೆ. ಹಾಗೆ ಅಶ್ವಿನಿ ಅವರು ಹೇಳೋ ಥರನೇ ಭೂಮಿ ಹತ್ರಕ್ಕೆ ಹೋಗಿ ನಿಲ್ತಾನೆ. ಆಗ ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಇನ್ನು ಅಶ್ವಿನಿ ನುಲಿತಾ ಇರೋದನ್ನು ನೋಡಿ ದೇವ್ಯಾನಿ ನೋಡಿ, ಅಲ್ಲ ಇವಳು ಯಾಕೆ ಹಿಂಗೆ ಆಡ್ತಾ ಇದ್ದಾಳೆ, ಅಜಿತ್ ಭೂಮಿ ಗಂಡ ಹೆಂಡ್ತಿ ಇಬ್ಬರು ಕೂಡ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಾಗ್ತಾಯಿಲ್ಲ, ಇವಳು ಯಾಕೆ ಈ ರೀತಿ ಆಡ್ತಿದ್ದಾಳೆ, ಅಂಜನಾಗೆ ಮದುವೆ ಮಾಡಬೇಕು ಅಂತ ನಾನಿದ್ದರೆ ಇವಳು ನೋಡಿದ್ರೆ ಅಜಿತ್ನ ನೋಡಿದ್ರೆ ಇಷ್ಟೊಂದೆಲ್ಲ ನುಲಿತಾ ಇದ್ದಾಳೆಲ್ಲ, ಹೊಟ್ಟೆ ಹುರ್ಕೊತಾ ಇದ್ದಾಳೆ. ಅಜಿತ್ ಕುಂಕುಮನ ತಗೊಂಡು ಇನ್ನೇನು ಭೂಮಿ ಹಣೆಗೆ ಹಚ್ಚಬೇಕು ಅಷ್ಟರಲ್ಲಿ ಅವಳನ್ನು ಎಳೆದ್ಬಿಟ್ಟು ಈ ಮನಸ್ವಿನಿನ ಅಲ್ಲಿ ತಳ್ಳಿಬಿಡ್ತಾರೆ. ಆಗ ಇಲ್ಲಿ ಈ ಕಡೆ ನೆನೆಸ್ಕೋತಾ ಇರ್ತಾಳೆ ಅಪೇಕ್ಷೆ. ಅದಕ್ಕೆ ಇನ್ನು ಈ ಮನಸ್ವಿನಿ ಅಲ್ಲೇ ಜಾಗದಲ್ಲಿ ನಿಂತ್ಕೊಂಡಿರ್ತಾಳೆ. ಆಗ ಖುಷಿಯಲ್ಲಿ ನಲಿತಾ ಇರ್ತಾಳೆ. ಅಜಿತ್ ಇನ್ನು ಈ ಹಣೆಗೆ ಬೊಟ್ಟಿಡಬೇಕು. ಆಗ ಈ ಕಡೆ ದೇವ್ಯಾನಿ ನೋಡಿ ಫುಲ್ ಶಾಕ್ ಆಗಿಬಿಡ್ತಾಳೆ. ಆಗ ಏನಿದು ಈ ರೀತಿ ಎಲ್ಲ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ದೇವ್ಯಾನಿಗೆ ಫುಲ್ ಶಾಕ್ ಆಗಿರುತ್ತೆ. ಗೇಮ್ ಮಾಡ್ತಾ ಇದ್ದಾಳ ಅಂತ ಹೇಳಿಬಿಟ್ಟು ಇದಕ್ಕೆ ಇರಬೇಕು, ಅಂಜನಾ ಪ್ಲ್ಯಾನ್ ಮಾಡಿ ಫಾರಿನ್ಗೆ ಕಳಿಸಿದ್ದು ಇವಳು ಅಂತ ಹೇಳಿಬಿಟ್ಟು, ಇಲ್ಲದೇ ಇದ್ದಿದ್ದರೆ ಇದಕ್ಕೆಲ್ಲ ಅವಕಾಶ ಆಗ್ತಾ ಇರಲಿಲ್ಲ ಇವಳಿಗೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಇನ್ನೇನು ದೇವ್ಯಾನಿ ಯೋಚನೆ ಮಾಡ್ತಿರ್ತಾಳೆ. ಕೊನೆಗೆ ಅಜಿತ್ ಈ ಮನಸ್ವಿನಿ ಹಣೆಗೆ ಬೊಟ್ಟಿಡಕ್ಕೆ ಅಂತ ಹೇಳಿಬಿಟ್ಟು ಹೋಗ್ತಾ ಇರ್ತಾರೆ. ಭೂಮಿ ನಿಂತಿರೋ ಜಾಗದಲ್ಲಿ ಅಶ್ವಿನಿ ನಿಂತಿರ್ತಾಳೆ. ಹಾಗೆ ಸೊ ಅಲ್ಲಿಗೆ ಅವಳು ಆರಾಮಾಗಿ ನಿಂತಿರೋದನ್ನು ನೋಡಿ ನಮ್ಮ ಶ್ರವಣ್ ಅವರು ಕೂಡ ತುಂಬಾ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ಮನಸ್ವಿನಿ ಅಂತ ಹೇಳಿಬಿಟ್ಟು ಜೋರಾಗಿ ಕೂಗ್ತಾ ಇರ್ತಾರೆ. ಅಪ್ಪ ಅಂದಾಗ ಏನು ಮಾಡ್ತಾ ಇದ್ದೀಯ ನೀನು, ಏನು ಮಾಡ್ತಾ ಇದ್ದೀಯ ನೀನು, ಅಜಿತ್ ಏನೋ ಅವನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಕುಂಕುಮ ಇಡೋಕ್ಕೆ ಬಂದರೆ ನೀನು ಅಲ್ಲೇ ನಿಂತಿದ್ಯಲ್ಲ, ನೀನು ಆರಾಮಾಗಿ ನಿಂತಿದ್ಯಲ್ಲ, ಭೂಮಿ ಅವನ ಹೆಂಡತಿ ಭೂಮಿ ಅಲ್ಲಿ ಅಂಜುನೇ ಮದುವೆ ಆಗಬೇಕು ಅಂತಿದ್ದವನು, ಎಂಗೇಜ್ಮೆಂಟ್ ದಿವಸ ಭೂಮಿನ ಪ್ರೀತಿ ಮಾಡಿ ಅಜಿತ್ ಮನೆಗೆ ಕರ್ಕೊಂಡು ಬಂದಿದ್ದಾನೆ. ಅಂಥದ್ರಲ್ಲಿ ನೀನು ಹೋಗಿ ಅವನ ಹಣೆಗೆ, ಅವನು ಹಣೆಗೆ ಬೊಟ್ಟನ್ನ ನೀನು ಇಡ್ಸ್ಕೊತೀಯ ಕಂದ ನಿನಗೆ ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ಬೈತಾ ಇರ್ತಾರೆ. ಅಪ್ಪ ನಾನಲ್ಲಪ್ಪ ಅಪೇಕ್ಷೆ ಅಂದಾಗ, ಅಯ್ಯೋ ಸುಮ್ಮನೆ ಇರು ಏನೂ ಆಗಲ್ಲ ಅಂದಾಗ, ಮಾವ ಏನೂ ಆಗಲ್ಲ, ಇವರಿಬ್ಬರು ಪ್ರೀತಿ ಮಾಡ್ತಿದ್ದಾರೋ ಇಲ್ವೋ ಅಂತ ಹೇಳಿಬಿಟ್ಟು ಇಲ್ಲಿ ನಾನು ನೋಡಬೇಕು ಅಂತ ಹೇಳಿ ಗ್ಯಾರಂಟಿ ಇವರಿಬ್ಬರು ಮದುವೆ ಆಗಿಲ್ಲ ಅಂದಮೇಲೆ ಆಗಿಲ್ಲ ಅಂತ ಹೇಳಿಬಿಟ್ಟು ಅಪೇಕ್ಷೆ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಸಂಗೀತ ಇದ್ದವರು ಕೋಪ ಬಂದುಬಿಟ್ಟು, ಹೇ ಅಪ್ಪು ಸುಮ್ಮನೆ ಇರು, ಹಣೆಗೆ ಬೊಟ್ಟಿಟ್ಟಿಲ್ಲ ಅಂತಂದರೆ ತಕ್ಷಣ ಭೂಮಿ ಹಣೆಗೆ ಭೂಮಿ ಮತ್ತು ಅಜಿತ್ ಮದುವೆ ಆಗಿಲ್ಲ ಅಂತನ ಅರ್ಥ ಅಂತ ಹೇಳಿಬಿಟ್ಟು ಬೇಕಾದರೆ ಬಟ್ಟೆ ಕಟ್ಟು, ಅಜಿತ್ ಭೂಮಿ ಹಣೆಗೇನೆ ಬೊಟ್ಟಿಡೋದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಹಣೆಗೆ ಬೊಟ್ಟಿಡಬೇಕಾದ ಬೇಕಾದಂಥ ಹಣೆಗೆ ಅವ್ರು ಯಾಕಂದರೆ ಭೂಮಿ ಮೇಲೆ ತುಂಬಾ ಶ್ರವಣ್ ಅವರಿಗೆ ಭೂಮಿ ತುಂಬ ಒಳ್ಳೆ ಹುಡುಗಿ, ತುಂಬ ಕಷ್ಟದಲ್ಲಿ
ಸದ್ಯಕ್ಕೆ ಪೇಮೆಂಟ್ ಇದೈತೆ ಏನಾದ್ರು.
ನಿನ್ನ ಗಂಡ ಅಂತ ಅಂದ್ಕೊಂಡು ನೀನು ಯಾಕೆ ಈ ರೀತಿ ಮಾಡ್ತಾಯಿದ್ದೀಯ, ಮನೆ ಕಳಿಸ್ತಿದ್ದೀಯ ಇನ್ನೂ ಅಜಿತ್ ಇದನ್ನು ಅಕ್ಕ ನಿನ್ನ ಪ್ಲ್ಯಾನೆಲ್ಲ ನನಗೆ ಗೊತ್ತಾಗಿದೆ, ಚೆನ್ನಾಗಿ ಗೊತ್ತಾಯಿತು. ನೀನು ಇಷ್ಟೊಂದೆಲ್ಲ ನಮಗೆ ಬಟ್ಟೆ ತಂದುಕೊಟ್ಟು ಭೂಮಿಗೆ ಮುಸ್ಕೊಡ್ದು ಮಸ್ಕ ಹೊಡೆದು ಈ ಥರ ಎಲ್ಲ ಮಾಡಿದ್ದು ಏನಕ್ಕೆ ಅಂತ ಪಕ್ಕ ಗೊತ್ತಾಗೋಯ್ತು ಅಕ್ಕ. ನೋಡು ಒಂದು ಹೇಳ್ತೀನಿ ನಿನಗೆ, ನೀನು ತಿಪ್ಪರ್ಲಾಗ ಹಾಕಿದ್ರು ನಾನು ಮತ್ತು ಭೂಮಿ ದೂರ ಮಾಡೋಕ್ಕೆ ಚಾನ್ಸೇ ಇಲ್ಲ. ನೀನು ಅಂದರೆ ನಮ್ಮದು ಜನ್ಮ ಜನ್ಮದ ಅನುಬಂಧ. ಭೂಮಿನ ನಾನು ಫಸ್ಟ್ ಪ್ರೀತಿ ಮಾಡಿಲ್ಲ ಒಪ್ಕೋತೀನಿ, ಆದರೆ ಅವಳನ್ನು ನಾನೀಗ ಮನ್ಸಾರೆ ಕೈ ಹಿಡ್ದಿದ್ದೀನಿ, ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ್ದೀನಿ. ಭೂಮಿನೇ ನನ್ನ ಹೆಂಡತಿ, ಭೂಮಿನೇ ನನ್ನ ಪ್ರೀತಿ ಮಾಡೋದು, ನನ್ನ ಯಾವುದೇ ಕಾರಣಕ್ಕೂ ದೂರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಈ ಪ್ಲ್ಯಾನೆಲ್ಲ ಉಲ್ಟಾ ಆಗೋ ಥರ ಇಲ್ಲಿ ಶ್ರವಣ್ ಅವ್ರು ಮಾಡ್ತಾರೆ. ಆಗ ಶ್ರವಣ್ ಇದ್ದವರು, ಅಲ್ಲ ಅಲ್ಲ ಕಂದ, ನಿನಗೆ ಒಂದು ಸ್ವಲ್ಪನಾದರೂ ಗೊತ್ತಾಗಲಿಲ್ವಾ? ಅಜ್ಜಿ ತಣೆಗೆ ಬೊಟ್ಟಿಡೋಕ್ಕೆ ಬಂದಾಗ ನೀನು ಆರಾಮಾಗಿ ನಿಂತಿದ್ಯಲ್ಲ, ಸೈಡ್ಗೆ ಬರಬೇಕು ತಾನೇ ಅಂದಾಗ, ಅದು ಅಪೇಕ್ಷೆ ಮಾಡಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅವಳಿಗೇನೋ ಬುದ್ಧಿ ಇಲ್ಲ ಅಂತ ಹೇಳ್ತಾಳೆ. ನೀನು ಹಾಗೆ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಶ್ರವಣ್ನಿಂದನೇ ಎಲ್ಲ ಹಾಳಾಗೋಯ್ತು ಅಂತ ಹೇಳ್ಬಿಟ್ಟು ಈ ಅಶ್ವಿನಿ ಬೈಕೊತಾ ಇರ್ತಾಳೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾಳೆ ಪೂರ್ತಿ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, friends.